ಚಿಕನ್ ಹಾಕಿದೆ ನೋಡೋಣ.
ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ Spoorthy kitchen vlogs ಸ್ವಾಗತ. ಈ ದಿನ ನಾವು ತಯಾರಿಸ್ತಕ್ಕಂಥ ಅಡಿಗೆ ನಾಟಿ ಕೋಳಿ ಸಾಂಬಾರ್ ಜೊತೆಯಲ್ಲಿ ಚಪಾತಿ. ಸ್ನೇಹಿತರೆ, ಚಿಕನ್ ಸಾಂಬಾರ್ ರೆಡಿ ಆಗ್ತಾಯಿದೆ. ಈಗ ಎಣ್ಣೆ ಕಾದಿದೆ, ಜೊತೆಯಲ್ಲಿ ಈರುಳ್ಳಿ ರುಬ್ಬಿರುವಂಥ ಈರುಳ್ಳಿ ಹಾಕಿದ್ದಾರೆ. ಬೆಳ್ಳುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಸಾಕೊಂಬಿಡೋಣ, ಸಾಕು.
ರುಚಿಗೆ ತಕ್ಕಷ್ಟು ಉಪ್ಪು. ಮಟನ್ನು ಸಾರಿ ಚಿಕನ್ಗೆ ರುಚಿಗೆ ತಕ್ಕಷ್ಟು ಉಪ್ಪು. ಸ್ನೇಹಿತರೆ, ಖಾರದ ಪುಡಿ ಮತ್ತು ಧನಿಯಾ ಪೌಡ್ರು ಮಸಾಲೆ ಮಿಕ್ಸ್ ಮಾಡಿ ನಾವೇ ರೆಡಿ ಮಾಡಿದಂಥ ಮಸಾಲೆ.
ನಾವೇ ರೆಡಿ ಮಾಡಿರೋದು. ಮತ್ತೆ
ತೆಂಗಿನ
ಕಾಯಿ ಕಾಯಿ ಕಡಲೆ ಗೋಡಂಬಿ ಗ್ರೇವಿಗೆ ಬೇಕಾಗಿರೋಂಥ ಪದಾರ್ಥ.
ಸ್ನೇಹಿತರೆ ಸ್ನೇಹಿತರೆ ತೆಂಗಿನಕಾಯಿ ಗೋಡಂಬಿ ಮಿಕ್ಸ್ ಮಾಡಿ ರುಬ್ಬಿ ಚಿಕನ್ ಸಾಂಬಾರಿಗೆ ಹಾಕಿದ್ರೆ ತುಂಬ ರುಚಿ ಬರುತ್ತದೆ. ಚಪಾತಿ ಹಿಟ್ಟನ್ನು ಮೊದಲನೇದಾಗಿ ಈ ಥರ ನೀರಲ್ಲಿ ಕಲಸಿ ಹದ ಮಾಡಿ ಇಟ್ಕೋಬೇಕು. ಇದನ್ನು ಒಂದು ಅರ್ಧ ಗಂಟೆ ಕಾಲ ಬಿಟ್ಟರೆ ಚಪಾತಿ ಸ್ಮೂತಾಗಿ ಬರ್ತದೆ. ಚಪಾತಿ ಕಲಿಸ್ಬೇಕಾದ್ರೆ ಸ್ವಲ್ಪ ನೀರಿಗೆ ಅಡುಗೆ ಎಣ್ಣೆ ಸ್ವಲ್ಪವನ್ನು ಬೆರೆಸಿ ಕಲಸಿದ್ರೆ ಸ್ಮೂತಾಗಿ ಬರುತ್ತೆ ಚಪಾತಿ. ಸ್ನೇಹಿತರೆ, ಹದ ಆಗಿರ್ತಕ್ಕಂಥ ಗೋಧಿ ಹಿಟ್ಟನ್ನು ಈ ಥರ ಸಣ್ಣ ಸಣ್ಣ ಉಂಡೆಗಳಾಗಿ ಮಾಡ್ಕೋಬೇಕು. ಸ್ನೇಹಿತರೆ, ಚಪಾತಿಗೆ ಉಂಡೆಗಳು ರೆಡಿ ರೆಡಿ. ಈಗ ಚಪಾತಿ ತಯಾರು ಮಾಡೋದು ಒಂದೇ ಬಾಕಿ. ಸ್ನೇಹಿತರೆ, ಚಪಾತಿ ರೆಡಿ ಆಗ್ತಾಯಿದೆ ನೋಡಿ.
ಈಗ ಅಕ್ಕಿ ಬೇಕಾದ ಸೌದೆ
ಸ್ನೇಹಿತರೆ, ಹೆಂಚು ಕಾದಿದೆ, ಚಪಾತಿ ಬೇಯ್ತಾ ಇದೆ ಹೆಂಚಿನ ಮೇಲೆ. ನಾಟಿ ಸ್ಟೈಲ್ ಚಪಾತಿ ರೆಡಿ ಆಗ್ತಾಯಿದೆ. ಸೌದೆ ಒಲೆ.
ಕೊಡಿ.
ಸ್ನೇಹಿತರೆ, ಚಪಾತಿ ಬೇಯ್ತಾ ಇದೆ ನೋಡಿ. ಹೆಂಚಿನ ಮೇಲೆ ಚಪಾತಿ ಬೇಯ್ತಾ ಇದೆ.
ಎಣ್ಣೆ ಹಾಕಿದ್ರೆ ಚೆನ್ನಾಗದ ಅಂತ.
ಸೌದೆ ಒಲೆಯಲ್ಲಿ ಮಾಡಿ ಸ್ನೇಹಿತರೆ, ಅಡುಗೆಯನ್ನು ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಗ್ಲಾಸ್ ಒಂಚೂರು ಎಣ್ಣೆ ಬಗ್ಸಿ ಅಣ್ಣ.
ಸೌದೆ ಒಲೆ ಬೇಯಿಸಿದಂಥ ಆಹಾರ ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಎಣ್ಣೆ ಅದು ಹಳೆ.
ಸ್ನೇಹಿತರೆ, ಚಪಾತಿ ರೆಡಿ ಆಯಿತು ನೋಡಿ. ಗರಂ ಗರಂ ಚಪಾತಿ ರೆಡಿಯಾಗಿದೆ. ಸರ್, ಹೇಗಿದೆ ಸರ್ ಚಿಕನ್ ಮಸಾಲ ಚಪಾತಿ?
ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ, ಸೂಪರ್ ಟೇಸ್ಟು.
ಹೇಗಿದೆ ಪುಟ್ಟ?
ಸೂಪರ್.